ನಿಮ್ಮ ಹೆಸರು ಸಿಸ್ಟರ್?
ಮಂಜುಳಾ.
ಎಲ್ಲಿಂದ ಬಂದದ್ದು?
ಇಲ್ಲೇ ಉಡುಪಿ ಬೆಂಗಳೂರಲ್ಲಿ ನನ್ನ ಕೆಲಸ.
ಓಕೆ ಓಕೆ. ಏನಾಗ್ತದೆ?
ನನಗೆ ಕಫ ಪ್ರಾಬ್ಲಮ್.
ಕಫ ಪ್ರಾಬ್ಲಮ್, ಬ್ರೀತಿಂಗ್ ಪ್ರಾಬ್ಲಮ್ ಇದೆಯಾ? ಶ್ವಾಸ ತೆಗಿಲಿಕ್ಕೆ ಖಾಲಿ ಕಫ.
ಇಲ್ಲ ಇಲ್ಲ, ಕಫ, ಎಸಿಡಿಟಿ, ಗ್ಯಾಸ್ಟ್ರಿಕ್ ಎಲ್ಲ ತಿಂದದೆಲ್ಲ ಇಲ್ಲೇ ಕೊಡ್ತದೆ. ಕಫ ತುಂಬ ವರ್ಷದಿಂದ.
ಎಷ್ಟು ದಿವಸದಿಂದ ಅದು? ಓಕೆ. ತಂದೆ ದೇವರ ಯೇಸುವಿನ ನಾಮದಲ್ಲಿ ಪವಿತ್ರಾತ್ಮನ ಸಹಾಯದೊಂದಿಗೆ ಕರ್ತನ ಪಾದಕ್ಕೆ ಬಂದಿದ್ದಾನೆ. ಸಹೋದರಿ ಮಂಜುಳ ಅವರಿಗಾಗಿ ನಾನು ಪ್ರಾರ್ಥಿಸುತ್ತೇನೆ. ಇವರ ಆತ್ಮ ಪ್ರಾಣ ಶರೀರಕ್ಕೆ ದೂರಾದ ಅಂಧಕಾರ ಕಟ್ಟು ಅಡಿಯಲಿ, ಆ ಮಂತ್ರ ಕಟ್ಟು ಅಡಿಯಲಿ, ಎದೆಲಿ ಕಫ ಉತ್ಪತ್ತಿ ಮಾಡಿ ಆಹಾರವನ್ನು ಸರಿಯಾಗಿ ಸೇವಿಸದ ರೀತಿ ಹೊರಡುವ ಆ ದುಷ್ಟ ಅಂಧಕಾರ ಕಟ್ಟು ಎಲ್ಲ ರೋಗಾತ್ಮ ಶಕ್ತಿಗಳನ್ನು ಯೇಸು ನಾಮದಲ್ಲಿ ಡಿಸ್ಕನೆಕ್ಟ್ ಮಾಡ್ತಾ ಇದ್ದಾನೆ. ಔಟ್ ಡಿಮನ್, ಎದೆ ಫ್ರೀ ಆಗಲಿ, ಕಫ ಕರಗಿ ಹೋಗಲಿ. ಆಹಾರ ಸೇವಿಸದ ರೀತಿಯಲ್ಲಿ ಹೊರಡುವ ದುಷ್ಟ ಪಿಶಾಚಿ ಬಿಟ್ಟೋಗೋ, ಔಟ್ ಔಟ್, ಎದೆಯಿಂದ ಹೊರಗೆ ಬಾ. Yes, come out demon, out. ಬಿಡು ಬಿಡು ಬಿಡು, ಶರೀರ ಬಿಟ್ಟೋಗು. ನಜರೇತಿನ ಯೇಸು ನಾಮ ಬಿಟ್ಟೋಗು ಬಿಟ್ಟೋಗು. Out demon, out demon, out demon, out. ಅಡಗಿ ಕೂತಿರೋ ದುಷ್ಟ ಶಕ್ತಿಗಳು ಅಡಿಯಲಿ ಅಡಿಯಲಿ, ಕಿತ್ತೋಗು ಕಿತ್ತೋಗು, ಫ್ರೀ ಆಗಲಿ, ಕಫ ಎಲ್ಲ ಫ್ರೀ ಆಗಲಿ, ಕಫ ಎಲ್ಲ ಫ್ರೀ ಆಗಲಿ, ಬಿಟ್ಟೋಗಲಿ, ಎದೆ ಫ್ರೀ ಆಗಲಿ. In the name of Jesus, in the name of Jesus, in the name of Jesus. ಲೂಕ 19, ಹಾವುಗಳನ್ನು, ಚೇಳುಗಳನ್ನು, ವೈರಿಯ ಸಮಸ್ತ ಬಲವನ್ನು ತುಳಿದಕ್ಕೆ ಅಧಿಕಾರವನ್ನು, ಶಕ್ತಿಯನ್ನು ನನ್ನ ಯೇಸು ಕೊಟ್ಟಿದ್ದಾನೆ. ಆದ್ದರಿಂದ ಯಾವುದೇ ಕೇಡು ಮಾಡದಂತೆ ಯೇಸು ಹೇಳಿದ್ದಾನೆ. ಈ ಸಹೋದರಿ ಮಂಜುಳ ದೇವರ ಮಗುವಾಗಿದ್ದಾರೆ. Free in the name of Jesus. ಅಂಧಕಾರ ಕಟ್ಟು ಅಡಿಯಲಿ ಅಡಿಯಲಿ ಅಡಿಯಲಿ. Free in the name of Jesus, free in the name of Jesus, free in the name of amen. ಈಗ ಫ್ರೀಡಮ್ ಅನ್ನಿಸ್ತಾ ಉಂಟು ಸಿಸ್ಟರ್?
ಸಂಪೂರ್ಣ ಬಿಡುಗಡೆ.
ಫ್ರೀ ಆಯ್ತಲ್ಲ? ಓಕೆ, ಕೂತ್ಕೊಂಡು ಊಟ ಮಾಡಿ. ಅದು.
ಏನಾದರೂ ನೀನೆ ಮಾಡಿ ಕತೆಯೆಲ್ಲ ಬದಲಾಯಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆಯ ತಂದುಕೊಳ್ಳುವೆ. ಏನಾದರೂ ನೀನೆ ಮಾಡಿ ಕತೆಯೆಲ್ಲ ಬದಲಾಯಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆಯ ತಂದುಕೊಳ್ಳುವೆ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯವೇ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯವೇ. ಏನಾದರೂ ನೀನೆ ಮಾಡಿ ಕತೆಯೆಲ್ಲ ಬದಲಾಯಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆಯ ತಂದುಕೊಳ್ಳುವೆ. ಏನಾದರೂ ನೀನೆ ಮಾಡಿ ಎಲ್ಲ ಬದಲಾಯಿಸುವೆ, ನಿನ್ನ ನಾಮಕ್ಕೆ ಎಲ್ಲ ಮಹಿಮೆಯ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯವೇ. ಯೇಸುವೇ, ಯೇಸುವೇ, ನಿಮಗೆ ಎಲ್ಲ ಸಾಧ್ಯವೇ.
ಎಲ್ಲ ಆಹಾರವನ್ನು ಬಟ್ಟಲಿಂದ ಅವರು ಖಾಲಿ ಮಾಡಿದ್ದಾರೆ. ಏನು ವ್ಯತ್ಯಾಸ ಆಗಿದೆ ಹೇಳಿ ನೋಡಿ.
ನನಗೆ ಊಟ ಮಾಡ್ಲಿಕ್ಕೆ ಆಗ್ತಿರ್ಲಿಲ್ಲ. ಊಟ ಮಾಡಿದೆ ಎದೆಯಲ್ಲೇ ಕುತ್ಕೊಳ್ತಿತ್ತು. ಈಗ ಎಲ್ಲ ನನಗೆ ಸರಿ ಮಾಡಿದ್ರು ದೇವರು.
ಹಲ್ಲೆಲೂಯಾ. ಎಷ್ಟು ಸಮಯದಿಂದ ಹೀಗಿತ್ತು ಸಿಸ್ಟರ್?
ನಮಗೆ ತುಂಬಾ ವರ್ಷದಿಂದ ಕಫ ಪ್ರಾಬ್ಲಮ್, ಆಸಿಡಿಟಿ ಇದೆಲ್ಲ ಆಗ್ತಿತ್ತು.
ಯೇಸುವಿಗೆ ವಂದನೆ, ಯೇಸುವಿಗೆ ಸ್ತೋತ್ರ, ಯೇಸುವಿಗೆ ಸ್ತುತಿ.
ಯೇಸುವೆ ನಿನಗೆ ವಂದನೆ, ಯೇಸುವೆ ನಿನಗೆ ಸ್ತೋತ್ರ, ಹಲ್ಲೆಲೂಯಾ.
ಹಲ್ಲೆಲೂಯಾ. Okay sister.
ಕರ್ತನ ಪರಿಶುದ್ಧವಾದ ನಾಮಕ್ಕೆ ಸ್ತೋತ್ರವಾಗಲಿ. ಇವರ ಹೆಸರು ಮಂಜುಳಾ ಅಂತ. ಇವರಿಗೆ ಅನೇಕ ವರ್ಷಗಳಿಂದ ಕಫದ ಸಮಸ್ಯೆ ಇತ್ತು ಮತ್ತು ಆಸಿಡಿಟಿ ಪ್ರಾಬ್ಲಮ್ ಇತ್ತು. ಏನೇ ಆಹಾರ ಸೇವಿಸಿದರೂ ಕೂಡ ಅವರಿಗೆ ಎದೆಯಲ್ಲಿ ಸಿಕ್ಕಂಥ ಅನುಭವ ಆಗ್ತಿತ್ತು. ಮತ್ತು ಅದು ಉಲ್ಟಾ ವಾಮಿಟ್ ಆಗುವ ರೀತಿಯಲ್ಲಿ ಅವರಿಗೆ ಆಗ್ತಿತ್ತು. ಅವರಿಗೆ ಸರಿಯಾಗಿ ಊಟ ಮಾಡಲಿಕ್ಕೆ ಸಹ ಆಗ್ತಿರ್ಲಿಲ್ಲ. ಮತ್ತು ತುಂಬ ಭಯಂಕರವಾದ ಆಸಿಡಿಟಿ ಪ್ರಾಬ್ಲಮ್ ಸಹ ಇತ್ತು. ಇವತ್ತು ಅವರು ನಮ್ಮ DGM bethel ಸಭೆಗೆ ಬಂದಿದ್ದರು. ಪಾಸ್ಟರ್ ಸುನಿಲ್ ಜಾನ್ ಡಿಸೋಜ ಅವರು ಅವರಿಗೋಸ್ಕರ ಪ್ರೇಯರ್ ಮಾಡಿದರು. ಅದರ ನಂತರ ಅವರಿಗೆ ಪರಿಪೂರ್ಣವಾದ ಬಿಡುಗಡೆಯನ್ನು ಕರ್ತನಾದ ಯೇಸು ಕ್ರಿಸ್ತನು ಕೊಟ್ಟಿರುತ್ತಾನೆ. ಏನಾಗಿತ್ತು ಎಂಬುದಾಗಿ ಅವರ ಬಾಯಿಂದಲೇ ನಾವು ಕೇಳುವ.
ನನಗೆ ಕಫ ಮತ್ತು ಆಸಿಡಿಟಿ ತುಂಬ ವರ್ಷದಿಂದ ಇತ್ತು. ಏನು ತಿಂದರೂ ನನಗೆ ವಾಪಸ್ ಬರ್ತಿತ್ತು. ಸುನಿಲ್ ಪಾಸ್ಟರ್ ಪ್ರಾರ್ಥನೆ ಮಾಡುವಾಗ ನನಗೆ ದೇವರು ಸಂಪೂರ್ಣ ಗುಣಪಡಿಸಿದ್ದಾರೆ. ದೇವ್ರ ನಾಮಕ್ಕೆ ಸ್ತೋತ್ರವಾಗಲಿ.